Hi hello viewers, welcome to my channel Samaa foods. ನಾನಿವತ್ತು Karadantu recipe ನ ಶೇರ್ ಮಾಡ್ತಾ ಇದ್ದೀನಿ. ಕೆಲವರು ಪ್ರಸಿದ್ಧ ಗೋಕಾಕ್ Karadantu ಅಂತಾರೆ, ಬಟ್ ನಾನು ಬಾಗಲಕೋಟೆ ಡಿಸ್ಟಿಕ್ ಒಳಗಿರೋದ್ರಿಂದ ನಮಗೆ ಅಮೀನಗಡ ತುಂಬಾ ಹತ್ತಿರ. ಅಮೀನ್ಗಡದಲ್ಲೂ ಕೂಡ Karadantu ನಮ್ಮ ಕಡೆ ಎಲ್ಲ ಫೇಮಸ್ಸು. ಎರಡು ರೆಸಿಪಿನೂ ಸೇಮೇ, ಬಟ್ ಗೋಕಾಕ್ Karadantu ಅಂತ ಕೆಲವ್ರು ಹೇಳ್ತಾರೆ, ಇನ್ನು ಕೆಲವರು ಅಂದರೆ ನಾವು ಅಮೀನ್ಗಡದ Karadantu ಅಂತೀವಿ. ನಮಗೆ ಅಮೀನಗಡ ತುಂಬ ಹತ್ತಿರ ಆಗಿರೋದ್ರಿಂದ ನಾವು ಅಮೀನಗಡ Karadantu ಅಂತೀವಿ, ಬಟ್ ರೆಸಿಪಿ ಸೇಮು. ತುಂಬ ಚೆನ್ನಾಗಿರುತ್ತೆ, ಹೆಲ್ದಿ ಕೂಡ. ಹಾಗಿದ್ರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ಒಂದು ಪ್ಯಾನ್ನ ತಗೊಂಡಿದ್ದೀನಿ. ಗ್ಯಾಸ್ ಆನ್ ಮಾಡಿ ಅದು ಬಿಸಿ ಆದ ನಂತರ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸ್ತಾ ಇದ್ದೀನಿ. ತುಪ್ಪ ಚೆನ್ನಾಗಿ ಬಿಸಿ ಆದ ನಂತರ ಈ ಕರ್ದಂಟಿಗೆ ಯಾಕೆ Karadantu ಅಂತ ಕರೀತಾರೆ ಅಂದರೆ, ಎಡಿಬಲ್ ಗಮ್ ಅಥವಾ ಹಿಂದಿಲಿ ಗೋಂದ್ ಅಂತಾರೆ, ಅಥವಾ ಉತ್ತರ ಕರ್ನಾಟಕದಲ್ಲಿ ಕೆಲವು ಕಡೆ ಜಾಲಿ ಅಂಟು ಅಂತಲೂ ಕರೀತಾರೆ. ಇದು ತಿನ್ನುವಂಥ ಗಮ್ಮು. ಬಾಣಂತಿಯರಿಗೆ ಉತ್ತರ ಕರ್ನಾಟಕದ ಕಡೆಗಳಲ್ಲಿ ಇದನ್ನು ಮಿಸ್ ಮಾಡ್ದಂಗೆ ಕೊಡ್ತಾರೆ. ತಿನ್ನೋದಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದನ್ನು ತುಪ್ಪದಲ್ಲಿ ಕರಿಯೋದ್ರಿಂದನೇ ಇದಕ್ಕೆ Karadantu ಅಂತ ಕರೀತಾರೆ. ಕರ್ದಂಟುಗೆ ಇದು ತುಂಬ ಮೇನ್ ಇಂಗ್ರೀಡಿಯೆಂಟು, ಇಂಪಾರ್ಟೆಂಟ್ ಇಂಗ್ರೀ ಇಂಗ್ರೀಡಿಯೆಂಟು ಅಂತಲೇ ಹೇಳ್ಬೋದು. ಈ ಥರ ತುಪ್ಪದಲ್ಲಿ ಹುರಿದಾಗ ಇದ್ರ ಕ್ವಾಂಟಿಟಿ ಡಬಲ್ ಆಗುತ್ತೆ. ಸೈ ಸೈಜ್ ನೋಡಿದ್ರಲ್ವ, ಡಬಲ್ ಆಗುತ್ತೆ. ನಾನು ಸ್ವಲ್ಪನೇ ಹಾಕಿದ್ದೆ, ಇನ್ನೂ ಸ್ವಲ್ಪ Karadantu ಹಾಕಿದ್ರೆ, ಇನ್ನೂ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಬಟ್ ನನ್ನ ಹತ್ರ ಇಷ್ಟೇ ಇತ್ತು, ಹಾಗಾಗಿ ನಾನು ಇಷ್ಟೇ ತಗೊಂಡೆ. ಈಗ ಇದನ್ನು ಕರೆದು ಸೈಡಲ್ಲಿ ಎತ್ತಿಟ್ಕೊಳ್ತೀನಿ. ಈಗ ಒಂದಷ್ಟು ಡ್ರೈ ಫ್ರೂಟ್ಸ್ನ ತಗೊಂಡಿದ್ದೀನಿ. ಬಾದಾಮಿ, ಗೋಡಂಬಿ, ಪಿಸ್ತಾ, ಉತ್ತತ್ತಿ ಮತ್ತು ಕೇರ್ ಬೀಜನ ತಗೊಂಡಿದ್ದೀನಿ. ನಿಮಗೆ ಇನ್ನೂ ಯಾವುದಾದ್ರೂ ಡ್ರೈ ಫ್ರೂಟ್ಸು ಬೇಕು ಅಂದರೆ ಅವೈಲೇಬಲ್ ಇದ್ದರೆ ಅದನ್ನು ಕೂಡ ನೀವು ತಗೋಬೋದು. ಇದನ್ನು ಅಷ್ಟೇ ತುಪ್ಪದಲ್ಲಿ ಚೆನ್ನಾಗಿ ಹುರಿಬೇಕು, ತುಂಬ ಕೆಂಪಾಗಬಾರ್ದು, ಕಲರ್ ಅಷ್ಟೊಂದು ಚೇಂಜ್ ಆಗೋ ಅವಶ್ಯಕತೆ ಇಲ್ಲ, ಚೇಂಜ್ ಆದರೆ ಚೆನ್ನಾಗಿರೋದಿಲ್ಲ. ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪನೂ ತಳ ಹಿಡಿದಿರೋ ಥರ, ಕಪ್ಪಾಗದಿರೋ ಥರ ಇದನ್ನು ಫ್ರೈ ಮಾಡ್ಕೋಬೇಕು. ಇನ್ನು ಸ್ವಲ್ಪ ತುಪ್ಪ ಬೇಕು ಅನ್ನಿಸ್ತು, ಯಾಕಂದರೆ ಡ್ರೈ ಫ್ರೂಟ್ಸ್ ಜಾಸ್ತಿ ಇತ್ತಲ್ವ, ಹಾಗಾಗಿ ಇನ್ನು ಸ್ವಲ್ಪ ತುಪ್ಪ ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಇವಾಗ ನೋಡ್ತಾ ಇದ್ದೀರಲ್ವ, ಇಷ್ಟಾದರೆ ಸಾಕು, ತುಂಬ ಕಲರ್ ಚೇಂಜ್ ಆದರೆ ಚೆನ್ನಾಗಿರೋದಿಲ್ಲ ಇದು. ಇವಾಗ ಡ್ರೈ ಫ್ರೂಟ್ಸ್ನ ತೆಗೆದಿದ್ದಾಯಿತು. ಈಗ ಅದೇ ತುಪ್ಪಕ್ಕೆ ನಾನು ಕಪ್ಪು ದ್ರಾಕ್ಷಿ ಮತ್ತು ನಾರ್ಮಲಾಗಿ ತಗೊಳ್ಳೋಂಥ ಒಣ ದ್ರಾಕ್ಷಿನ ತಗೊಂಡಿದ್ದೀನಿ. ಎರಡು ಥರದ ಒಣ ದ್ರಾಕ್ಷಿಗಳನ್ನು ತಗೊಂಡು ತುಪ್ಪದಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಅದು ಕೆಂಪಾಗಬಾರ್ದು. ಈ ಥರ ಇದ್ದಾಗಲೇ ತೆಗೆದು ಸೈಡಲ್ಲಿ ಎತ್ತಿಟ್ಕೊಂಬಿಡಿ.
ಇವಾಗ ನೋಡಿ, ಯಾವುದೂ ಕೂಡ ಪೂರ್ತಿಯಾಗಿ ಕಲರ್ ಚೇಂಜ್ ಆಗಿಲ್ಲ, ಆಗಬಾರ್ದು ಕೂಡ. ಇದಾದ ನಂತರ ಒಂದು ದೊಡ್ಡ ಬೌಲಲ್ಲಿ ಒಣಕೊಬ್ಬರಿ ತುರಿನ ತಗೊಂಡಿದ್ದೀನಿ. ಗಟ್ಟಿಯಾಗಿ ಪ್ರೆಸ್ ಮಾಡಿ ಒತ್ತಿ ಒತ್ತಿ ಜಾಸ್ತಿ ಅದೆಷ್ಟು ಇಡ್ಸೋಕ್ಕಾಗುತ್ತೋ ಒಂದು ಬೌಲಲ್ಲಿ ಆ ಥರ ಒತ್ತಿ ಒತ್ತಿ ಒಣಕೊಬ್ಬರಿನ ತಗೊಂಡಿದ್ದೀನಿ. ಹಗುರವಾಗಿ ನಾವು ಒಣಕೊಬ್ಬರಿನ ತಗೊಂಡ್ರೆ, ಹಗುರವಾಗಿ ಅಳತೆ ಮಾಡಿ ತಗೊಂಡ್ರೆ ಬೆಲ್ಲ ಹಾಕೋದಕ್ಕೆ ಪರ್ಫೆಕ್ಟಾಗಿರೋದಿಲ್ಲ. ಹಾಗಾಗಿ ಒತ್ತಿ ಒತ್ತಿ ಜಾಸ್ತಿ ಒಂದು ಬೌಲ್, ದೊಡ್ಡ ಬೌಲು ಎಷ್ಟು ಒಣಕೊಬ್ಬರಿನ ಹಿಡ್ಸುತ್ತೋ ಅಷ್ಟು ತಗೊಂಡಿದ್ದೀನಿ. ಅದನ್ನು ಕೂಡ ತುಪ್ಪ ಹಾಕಿ ಚೆನ್ನಾಗಿ ಪೂರ್ತಿಯಾಗಿ ಕಲರ್ ಚೇಂಜ್ ಆಗದಿರೋ ಥರ ಫ್ರೈ ಮಾಡಿ ಸೈಡಲ್ಲೇ ತಿಟ್ಕೊಂಡಿದ್ದೀನಿ. ಈಗ ಅದೇ ಪ್ಯಾನ್ಗೆ ಮತ್ತೊಂದು ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸಿ ಒಂದು ದೊಡ್ಡ ಚಮಚ ಆಗುವಷ್ಟು ಆಳ್ವಿ ಬೀಜ ಆಳ್ವಿ ಬೀಜನ ಸೇರಿಸಿದ್ದೀನಿ. ಅದ್ರ ಜೊತೆಗೆ ಒಂದು ದೊಡ್ಡ ಚಮಚ ಆಗುವಷ್ಟು ಗಸಗಸೆನ ಸೇರಿಸಿ ಚೆನ್ನಾಗಿ ಫ್ರೈ ಮಾಡಬೇಕು. ತುಂಬ ಬೇಗ ಕಪ್ಪಾಗತ್ತೆ, ಸೊ ನೋಡಿಕೊಂಡು ಚೆನ್ನಾಗಿ ಫ್ರೈ ಮಾಡಿ. ಇನ್ನು ಸ್ವಲ್ಪ ತುಪ್ಪ ಬೇಕು ಅನ್ನಿಸ್ತು, ಅದ್ರ ಜೊತೆಗೆ ಇನ್ನು ಸ್ವಲ್ಪ ತುಪ್ಪನೂ ಸೇರಿಸಿ ಲೋ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡಿ ತಗೋಬೇಕು. ಯಾವುದೇ ಕಾರಣಕ್ಕೂ ಫ್ಲೇಮ್ನ ಹೈ ಮಾಡೋಕ್ಕೆ ಹೋಗಬೇಡಿ. ಸ್ವಲ್ಪ ಕೂಡ ಅದು ಕಪ್ಪಾದರೂ ಅಥವಾ ಸೀದೋದ್ರೂ ಅದ್ರದ್ದು ಟೇಸ್ಟು, ಕರ್ದಂಟಿನ ಟೇಸ್ಟು ಕಂಪ್ಲೀಟಾಗಿ ಹಾಳಾಗುತ್ತೆ. ಹಾಗಾಗಿ ಹದವಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಸಹ ಮಾಡಿ. ಇವಾಗ ಇದು ಆಗಿದೆ, ಇದನ್ನು ಕೂಡ ಸೈಡ್ಗೆ ಎತ್ತಿಟ್ಕೊಳ್ತೀನಿ. ಇದಾದ ನಂತರ ಬೆಲ್ಲದ ಪಾಕ ಮಾಡ್ಕೊಳ್ಳೋಣ. ಬೆಲ್ಲದ ಪಾಕ ಮಾಡ್ಕೊಳ್ಳೋದಕ್ಕೆ ಒಂದು ದೊಡ್ಡ ಪಾತ್ರೆನ ಇಟ್ಕೊಂಡಿದ್ದೀನಿ. ಆನಂತರ ಯಾವ ದೊಡ್ಡ ಬೌಲಲ್ಲಿ ಕೊಬ್ಬರಿನ ಟೈಟಾಗಿ ತುಂಬಿ ತಗೊಂಡಿದ್ನೋ ಅದೇ ಬೌಲಲ್ಲಿ ಮುಕ್ಕಾಲು ಬೌಲಾಗುವಷ್ಟು ಬೆಲ್ಲ, ಕಾಲು ಬೌಲಾಗುವಷ್ಟು ನೀರನ್ನು ಸೇರಿಸಿದ್ದೀನಿ. ಈಗ ಇದನ್ನು ಪಾಕ ಮಾಡ್ಕೋಬೇಕು. ನೀವು ಸಿಹಿನ ಇಷ್ಟಪಡಲ್ಲ ಅನ್ನೋದಾದರೆ ಇನ್ನು ಸ್ವಲ್ಪ ಕಮ್ಮಿ ಬೆಲ್ಲನ ಹಾಕ್ಕೊಳ್ಳಿ, ಇದಕ್ಕಿಂತ ಜಾಸ್ತಿ ಬೆಲ್ಲ ಹಾಕೋ ಅವಶ್ಯಕತೆ ಇಲ್ಲ. ಇದನ್ನು ಒಂದು ಮೂರ್ನಾಲ್ಕು ನಿಮಿಷ ಕುದಿಸಿದ್ರೆ ಈ ಥರ ಅಂಟು ಪಾಕ ಬರುತ್ತೆ. ಒಂದೆಳೆ ಪಾಕ ಅಲ್ಲ, ಜಸ್ಟ್ ಅಂಟಂಟಾದರೆ ಸಾಕು. ಇವಾಗ ಇದಾಗಿದೆ. ಈಗ ನಾನಿದಕ್ಕೆ ಫ್ರೈ ಮಾಡಿಟ್ಕೊಂಡಿದ್ದಂತಹ ಡ್ರೈ ಫ್ರೂಟ್ಸ್ನ ಸೇರಿಸ್ತಾ ಇದ್ದೀನಿ. ಇದಾದ ನಂತರ ಒಂದು ಅರ್ಧ ಚಮಚ ಆಗುವಷ್ಟು ಜಾಯಿಕಾಯಿ ಪೌಡರ್ನ ಸೇರಿಸ್ತಾ ಇದ್ದೀನಿ. ಜೊತೆಗೆ ಒಂದು ಅರ್ಧ ಚಮಚ ಏಲಕ್ಕಿ ಪೌಡರ್ನ ತಗೊಂಡಿದ್ದೀನಿ. ಜಾಯಿಕಾಯಿ ಪೌಡರ್ನ ಇದರಲ್ಲಿ ಮಿಸ್ ಮಾಡಬೇಡಿ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಆನಂತರ ಹುರಿದಿಟ್ಕೊಂಡಿರುವಂತಹ ಆಳ್ವಿ ಬೀಜ ಮತ್ತು ಗಸಗಸೆನೂ ಕೂಡ ಸೇರಿಸ್ತಾ ಇದ್ದೀನಿ. ಒಣಕೊಬ್ಬರಿನ ಹಾಕಿ ಸ್ವಲ್ಪ ಪಾತ್ರೆನ ಸವರಿ ತಗೊಂಡ್ರೆ ಅದರಲ್ಲಿರುವಂತಹ ಸಣ್ಣ ಸಣ್ಣ ಕಾಳುಗಳಾಗಿರೋದ್ರಿಂದ ಗಸಗಸೆ ಮತ್ತು ಆಳ್ವಿ ಬೀಜ ನೀಟಾಗಿ ಎಲ್ಲ ಬಂದುಬಿಡುತ್ತೆ ಅಂತ ಹೇಳಿ ಸ್ವಲ್ಪ ಒಣಕೊಬ್ಬರಿನ ಸೇರಿಸಿ ಚೆನ್ನಾಗಿ ಸವರಿ ಅದೆಲ್ಲನೂ ತಗೊಂಡೆ. ಅದಾದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ ಉಳಿದಂತಹ ಒಣಕೊಬ್ಬರಿನ ಫ್ರೈ ಮಾಡಿಟ್ಕೊಂಡಿದ್ದಂತಹ ಒಣಕೊಬ್ಬರಿನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಇವಾಗ ನೋಡಿ, ಎಲ್ಲ ಒಣಕೊಬ್ಬರಿನ ಸೇರಿಸಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಗ್ಯಾಸ್ನ ಆಫ್ ಮಾಡಿಲ್ಲ, ಗ್ಯಾಸ್ನ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟೇನೆ ಇದೆಲ್ಲ ಇಂಗ್ರೀಡಿಯೆಂಟ್ಸ್ನ ಸೇರಿಸಿ ಮಿಕ್ಸ್ ಮಾಡ್ಕೊಳ್ತಾ ಹೋಗ್ತೀನಿ. ಇದೇ ಥರ ಒಂದು ನಾಲ್ಕರಿಂದ ಐದು ನಿಮಿಷ ಮಿಕ್ಸ್ ಮಾಡ್ತಾ ಹೋದಂಗೆಲ್ಲ ಎಲ್ಲನೂ ನೀಟಾಗಿ ಹೊಂದ್ಕೊಳ್ತಾ ಹೋಗುತ್ತೆ, ಎಲ್ಲ ಪಾಕನೂ ನೀಟಾಗಿ ಅಬ್ಸರ್ವ್ ಆಗುತ್ತೆ. ಇವಾಗ ನೋಡ್ತಾ ಇದ್ದೀರಲ್ವಾ, ಉದುರುದ್ರಾಗಿ ಈ ಥರ ರೆಡಿ ಆಗುತ್ತೆ. ಈ ಥರ ಆದರೆ Karadantu ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ ಅರ್ಥ. ಈಗ ಒಂದು ಟ್ರೇನ ತಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ತುಪ್ಪನ ಸವರ್ಕೊಂಡಿದ್ದೀನಿ. ಇದ್ರ ಮೇಲ್ಗಡೆ ಇದ್ದರೆ ತಗೊಳ್ಳಿ, ಇಲ್ಲ ಅಂದರೆ ಬೇಡ. ಒಂದು ಬಟರ್ ಪೇಪರ್ನ ಕೂಡ ನೀಟಾಗಿ ಅಂಟ್ಕೊಳ್ಳದೆ ಬರಲಿ ಅನ್ನೋ ಕಾರಣಕ್ಕೆ ಒಂದು ಬಟರ್ ಪೇಪರ್ನ ಕೂಡ ಇಟ್ಟು ಅದಕ್ಕೂ ಸ್ವಲ್ಪ ತುಪ್ಪನ ಸವರಿ ತಗೊಂಡಿದ್ದೀನಿ. ನಾನಿಲ್ಲಿ ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡಿರೋದ್ರಿಂದ ಜಾಸ್ತಿ ಇದೆ. ಮತ್ತೊಂದು ಪ್ಲೇಟಿಗೂ ಕೂಡ ತುಪ್ಪನ ಸವರಿ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಮಾಡಿಟ್ಕೊಂಡಿರುವಂತಹ ಕರ್ದಂಟನ್ನ ಟ್ರೇಗೆ ನೀಟಾಗಿ ಹಾಕಿ ಈ ಥರ ಬಿಸಿಯಾಗಿರುವಾಗಲೇ ಕೈಯಲ್ಲಿ ತಟ್ತಾ ಇದ್ದೀನಿ. ಬಿಸಿ ತುಂಬ ಇತ್ತು, ಕೈಯಲ್ಲೇ ಮಾಡೋಕ್ಕೆ ನಾನು ಟ್ರೈ ಮಾಡಿದೆ, ಆದರೆ ತುಂಬ ಬಿಸಿ ಇತ್ತು. ನಿಮಗೆ ಗೊತ್ತಿಲ್ಲ, ನಿಮಗೆ ಆಗಲ್ಲ ಅನ್ನೋದಾದರೆ ಒಂದು ಬೌಲ್ನ ತಗೊಳ್ಳಿ, ಸಣ್ಣದಾಗಿರೋ ಬೌಲ್ನ ಹಿಂದ್ಗಡೆ ಒಂದು ಸ್ವಲ್ಪ ತುಪ್ಪನ ಸವರಿ ನೀಟಾಗಿ ನಾವು ಫ್ಲ್ಯಾಟಾಗಿ ಒಂದೇ ಸಮ ಮಾಡ್ಕೋಬೋದು. ಬಟ್ ನಾನಿಲ್ಲಿ ಟ್ರೈ ಮಾಡಿದೆ, ನನ್ನ ಕೈಲಾಯಿತು, ಬಟ್ ಕೈ ತುಂಬ ಸುಡ್ತಾ ಇತ್ತು. ಇವಾಗ ನೋಡಿ, ನಾನು ತೊಗೊಂಡಿರೋ ಕಡಿಮೆ ಕ್ವಾಂಟಿಟಿ ಅಂತಲೇ ಹೇಳ್ಬೋದು. ಒಂದು ಅರ್ಧ ಕೆ ಜಿ ಕೊಬ್ಬರಿ ತೊಗೊಂಡಿದ್ದೀನಿ, ಬಾಕಿ ಎಲ್ಲನೂ ಒಂದು ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ. ಯಾವುದು ಕೂಡ ಇಷ್ಟೇ ಬೇಕು ಅಂತ ಇಲ್ಲ. ಕೊಬ್ಬರಿ, ಬೆಲ್ಲ ಮತ್ತು ತುಪ್ಪನ ಬಿಟ್ಟು ಬಾಕಿ ಎಲ್ಲನೂ ನಿಮ್ಮ ಹತ್ರ ಏನಿದೆಯೋ ಅದರಲ್ಲೇ ಕೂಡ ಇದನ್ನು ಮಾಡ್ಕೋಬೋದು. ಇವಾಗ ಇದು ಆಗಿದೆ, ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಆಗಿದೆ. ಈಗ ನಾನು ಇದನ್ನು ಸ್ವಲ್ಪ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಸಣ್ಣ ಸಣ್ಣ ಶೇಪಲ್ಲಿ ಅಥವಾ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ನಾನು ಅಂಗಡೀಲಿ ಸಿಗೋ ಥರ ದೊಡ್ಡ ದೊಡ್ಡ ಪೀಸ್ಗಳನ್ನೇ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಕಟ್ ಮಾಡಿ ಆದಮೇಲೆ ಮತ್ತೆ ಒಂದು ಅರ್ಧ ಗಂಟೆ ಬಿಟ್ಬಿಟ್ಟು ಇವಾಗ ನೀಟಾಗಿ ಸೆಟ್ಟಾಗಿದೆ. ಈಗ ನಾನು ಇದನ್ನು ಸುತ್ತ ಅಂಚೆಲ್ಲ ಬಿಡಿಸ್ಕೊಂಡು ಎಡ್ಜಸ್ಸಲ್ಲೆಲ್ಲ ನೀಟಾಗಿ ಬಿಡಿಸ್ಕೊಂಡು ಓಪನ್ ಮಾಡ್ತಾ ಇದ್ದೀನಿ ಅಥವಾ ತೆಗಿತಾ ಇದ್ದೀನಿ. ನೋಡಿ ಎಷ್ಟು ನೀಟಾಗಿ ಪರ್ಫೆಕ್ಟಾಗಿ ಬಂದಿದೆ ಅಲ್ವಾ. ಗೋಕಾಕಲ್ಲಿ ಮತ್ತು ಅಮೀನ್ಗಢದಲ್ಲಿ ಹೇಗೆ ಸಿಗುತ್ತೋ ಅದೇ ಥರ, ಅದೇ ಟೇಸ್ಟು, ಅದೇ ಟೆಕ್ಸ್ಚರು ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಒಂದು ಸಲ ಟ್ರೈ ಮಾಡಿ, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಮತ್ತು ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. I hope ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಮತ್ತೆ ಸಿಗ್ತೀನಿ. Bye friends, thank you, thank you so much.